ಗೆದ್ದಲಹಳ್ಳಿ, ಅಶ್ವಥ್ ನಗರ ಮತ್ತು ಲೊಟ್ಟೆಗೊಲ್ಲಹಳ್ಳಿ, ಭೂಪಸಂದ್ರ, ಬಸವೇಶ್ವರ ಲೇಔಟು. ಆ ಹೇಳಿ ಹೇಳಬೇಕು ಅಂದರೆ ನಾವು ಎರಡೂ ವಾರ್ಡಿನ ಸಂಜಯ್ ನಗರ ಮತ್ತು ರಾಧಾಕೃಷ್ಣ ಎರಡೂ ವಾರ್ಡಿನ ನಾಗರಿಕರೆಲ್ಲ ಸೇರಿ ಒಟ್ಟಿಗೆ ನಾವು ಕೆಂಪೇಗೌಡ ಜಯಂತಿ ಮಾಡಬೇಕು. ಕೆಂಪೇಗೌಡರು ಈ ನಾಡನ್ನು ಕಟ್ಟಿದಂಥ ರಾಜರಲ್ಲಿ ಒಬ್ಬ ಅಗ್ರಗಣ್ಯ ನಾಯಕರು, ಬೆಂಗಳೂರು ಕಟ್ಟಿದ ನಾಯಕ. ಇಂಥ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯನ್ನು ನಾವು ಆಚರಣೆ ಮಾಡಬೇಕು ಅಂದರೆ ಬಹಳ ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಪ್ರಾರಂಭ ಮಾಡಿದ್ದು ಹೋದ ವರ್ಷ ಮಾಡಿದ್ದೀವಿ. ಸ್ವಾಮಿ ನಿರ್ಮಲಾನಂದ ಸ್ವಾಮಿಯವ್ರನ್ನ ಕರೆಸಿ ಭಾಳ ಜೋರಾಗಿ ಮಾಡಿದ್ವಿ. ಅದೇ ರೀತಿ ಈ ಸರಿ ಶಾಖಾ ಮಠದ ಸ್ವಾಮೀಜಿಗಳನ್ನ ಕರೆಸಿದ್ವಿ, ತಲಕಾಡು ಚಿಕ್ಕರಂಗೇಗೌಡರನ್ನ ಕರೆಸಿದ್ವಿ. ನಮಗೇನಪ್ಪ ಖುಷಿ ಅಂದರೆ ಈ ನಾ ಬೆಂಗಳೂರಿನ ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರು ಬಹಳ ಯಶಸ್ವಿಯಾಗಿ ರಾಜ್ಯಭಾರ ಮಾಡಿದರು. ಅವರು ಯಾವುದೇ ನದಿ ತೀರದಲ್ಲಿ ಒಂದು ನಗರವನ್ನು ಕಟ್ಟಲಿಲ್ಲ. ಒಂದು ನಗರ ಅಭಿವೃದ್ಧಿ ಆಗಬೇಕಾದರೆ, ಯಾವುದೇ ಹೊಸ ನಗರ ಅಭಿವೃದ್ಧಿ ಆಗಬೇಕಾದ್ರೆ ನದಿ ಮತ್ತು ನದಿ ನೀರಿರುವಂಥ ಜಾಗದಲ್ಲಿ ಹುಡುಕಿ ಆ ನಗರವನ್ನು ಕಟ್ತಾಯಿದ್ರು. ಆದರೆ ಕೆಂಪೇಗೌಡರು ಅತಿ ಸುರಕ್ಷಿತವಾದಂಥ ಈ ಬೆಂಗಳೂರನ್ನು ಕಟ್ಟಬೇಕಾದ್ರೆ ಬಹಳ ಯೋಚನೆ ಮಾಡಿ ನಮ್ಮ ವಿಜಯನಗರದ ಸಾಮ್ರಾಜ್ಯದ ಅರಸರನ್ನು ಭೇಟಿಯಾಗಿ ಅವರ ಸಹಾಯ ಪಡೆದು ಈ ಬೆಂಗಳೂರನ್ನು ಕಟ್ಟಿದರು. ಸುಮಾರು ಯಾವುದೇ ಅನುಕೂಲ ಇಲ್ಲದಿದ್ರೂ ಈ ಎಲ್ಲ ಸರ್ವಜನಾಂಗದ ನಾಯಕರಾಗಿ ಬೆಂಗಳೂರಿನಲ್ಲಿ ಸುಮಾರು ಹನ್ನೊಂದು ಪೇಟೆಗಳನ್ನು ಕಟ್ಟಿದ್ರು. ನಗತರ ಪೇಟೆ, ತಿಗಳರ ಪೇಟೆ, ಗಾಣಿ ಗಾಣಿಗರ ಪೇಟೆ, ಅರವತ್ನಾಲ್ಕು ಪೇಟೆಗಳನ್ನು ಕಟ್ಟಿ ಈ ಬೆಂಗಳೂರನ್ನು ದೊಡ್ಡ ನಗರವನ್ನಾಗಿ ಮಾಡಿದರು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಬೆಂಗಳೂರು ಬಹಳ ಯಶಸ್ವಿಯಾಗಿದೆ. ಇಲ್ಲಿ ಯಾವುದೇ ನೆರೆಹೊರೆ ಇಲ್ಲ, ಒಂದು ಗಲಾಟೆಗಳಿಲ್ಲ, ಸೌಮ್ಯ ಸ್ವಭಾವದ ಜನ. ಇಲ್ಲಿ ಬಹಳ ಯಶಸ್ವಿಯಾಗಿ ಬೆಂಗಳೂರಿನ ಜನ ಕೆಂಪೇಗೌಡರನ್ನು ನೆನೆದು ಐನೂರ ಹದಿನಾರನೇ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ.
ಓಕೆ ಸರ್, ಇನ್ನು ಕಾರ್ಯಕ್ರಮದಲ್ಲಿ.
ಸುಮಾರು ನಾಲ್ಕು ತಂಡ, ಮತ್ತು ಬೆಂಗಳೂರಿಂದ ನಾಲ್ಕು ತಂಡ, ಮತ್ತು ಚನ್ನಪಟ್ಟಣದಿಂದ ಒಂದು ತಂಡ, ಟೋಟಲ್ಲು ಒಂಬತ್ತು ತಂಡಗಳಾಗಿ ಬಂದಿದ್ದರು. ವೀರಗಾಸೆ, ಮಹಿಳೆಯರದು, ತಮಟೆ, ಈ ಥರ ಒಂದು ಒಂಬತ್ತು ಒಂಬತ್ತು ತಂಡಗಳು ಬಂದಿದ್ದು ಭಾಳ ಯಶಸ್ವಿಯಾಗಿ ರಾಜಬೀದಿಯಿಂದ ಅಶ್ವಥ್ ನಗರದಿಂದ ಸಂಜಯ್ ನಗರ, ಗೆದ್ದಲಹಳ್ಳಿ, ಸಂಜಯ್ ನಗರ ಮುಖಾಂತರ ನಾಗಶೆಟ್ಟಿಹಳ್ಳಿ ಬಂದು ಯಶಸ್ವಿಯಾಗಿ ಭಾಳ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು.